ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದ್ರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದಿರ ಅನ್ಕೋತೀನಿ. ಇವತ್ತಿನ ದಿನ ಶ್ರೀಕೃಷ್ಣನ ಹಾಡದ ವೇದ ವೇದ್ಯ ಸಾಧು ವಂದಿತ ರಾಧಿಕಾರಮಣ ಅಂತೇಳಿ ಈ ಹಾಡ ಕೇಳಿದ ಬಳಿಕ ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದು ಕಮೆಂಟ್ ಬಾಕ್ಸ್ನ ತಿಳಿಸ್ರಿ. ಯಾರೆಲ್ಲ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗ್ರಿ ಮತ್ತು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಮೊನೊಟೈಸೇಷನ್ ಆನ್ ಆಗ್ಬೇಕಂದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕಾಗಿರ್ತದೆ. ಸಬ್ಸ್ಕ್ರೈಬರ್ ಅಂತೂ ಜಾಸ್ತಿ ಆಗ್ಯಾರ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಜಲ್ದಿ ಇಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತಾರೆ ಅಂತೇಳಿ. ಒಂಬತ್ತು ಸಾವಿರ ಸಬ್ಸ್ಕ್ರೈಬ್ ಆಗ್ಯಾರ. ಈ ಒಂಬತ್ತು ಸಾವಿರ ಸಬ್ಸ್ಕ್ರೈಬರ್ ಅಂತೂ ಸುಮ್ಮ ಸುಮ್ಮನೆ ಆಗಂಗಿಲ್ಲ. ಯಾರು ಬೇಕಂತೇಳಿ ಯಾರೂ ಬೇ ಅಷ್ಟು ಇಷ್ಟಪಡ್ಲಾರ್ದೇ ಯಾರೂ ಆಗಂಗಿಲ್ಲ. ಆದ್ರೆ ವಾಚ್ ಅವರ್ ಅಂದ್ರೆ ವಾಚ್ ಅವರ್ ಇನ್ನೂ ಸ್ವಲ್ಪ ಜಾಸ್ತಿ ಆಗಬೇಕು, ಆವಾಗ ಮೊನೊಟೈಸೇಷನ್ ಆನ್ ಆಗ್ತಾ. ಸಬ್ಸ್ಕ್ರೈಬರ್ ಎಷ್ಟು ಆದ್ರೂ ಮೊನೊಟೈಸೇಷನ್ ಆನ್ ಆಗ್ಬೇಕಂತಂದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡಲಾರ್ದೆ ನೋಡಿರಿ. ನಿಮ್ಮ ಸ ಪ್ರೀತಿ, ಪ್ರೋತ್ಸಾಹ, ಸಹಕಾರ ಹೀಗೆ ಸದಾ ಇರಲಿ.
ವೇದ ವೇದ್ಯ ಸಾಧು ವಂದಿತ ರಾಧಿಕಾರಮಣ ಕೃಷ್ಣ ಕಾದನ ವತ್ಸವ ಹರಿ ಕಾದನ. ವೇದ ವೇದ್ಯ ಸಾಧು ವಂದಿತ ರಾಧಿಕಾರಮಣ ಕೃಷ್ಣ ಕಾದನ ವತ್ಸವ ಹರಿ ಕಾದನ. ಎಳೆಗರಿಕೆ ಇರುವ ಸ್ಥಳದಿ ಕರೆದು ವತ್ಸಗಳನ್ನೇ ನಿಲ್ಲಿಸಿ, ಕೊಳಲು ತನ್ನ ಕೈಲಿ ಪಿಡಿದು ಮುರಳಿಗಾನ ಮಾಡುತ್ತಾ, ತನ್ನ ಸೆರೆಗೆ ತೆಗೆದು ಕೃಷ್ಣ ಕರುಗಳ ಬೆನ್ನು ಒರೆಸಿ, ತಿನ್ನು ತಿನ್ನು ಹುಲ್ಲು ಎಂದು ತನ್ನ ಕರದಿಂದೊತ್ತುತ್ತ. ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ. ಹುಡುಗಳಂತೆ ಕರುಗಳ ನಡುವೆ ಚಂದ್ರ ಧರೆಯೊಳು ಪೊಡವಿಯೊಳಗೆ ಬೆಳೆಯಲು ಆ ಮೃಡನು ಕೊಂಡಾಡಲು. ಹುಡುಗಳಂತೆ ಕರುಗಳ ನಡುವೆ ಚಂದ್ರ ಧರೆಯೊಳು ಪೊಡವಿಯೊಳಗೆ ಬೆಳಗಲು ಆ ಮೃಡನು ಕೊಂಡಾಡಲು. ಒಂದು ತಿಂಗಳ ಕರುಗಳ ಇಂದಿರೇಶನು ಮೇಯಿಸಲು, ಒಂದು ತಿಂಗಳ ಕರುಗಳ ಇಂದಿರೇಶನು ಮೇಯಿಸಲು, ಒಂದು ವರ್ಷ ಕರುಗಳಂತೆ ಚಂದದಿಂದ ಬೆಳೆದವು, ಒಂದು ವರ್ಷ ಕರುಗಳಂತೆ ಚಂದದಿಂದ ಬೆಳೆದವು. ಕಾದನ ವತ್ಸವ ಹರಿ ಕಾದನ, ಕಾದನ ವತ್ಸವ ಹರಿ ಕಾದನ. ಕನಕರಜತ ಸರಪಳಿ ದನ ಕರುಗಳ ಕೊರಳಲಿ ಮಿನುಗುತ್ತಿತ್ತ ಅರಳೆಲೆ ಅನೇಕ ನಾದದಿಂದಲಿ. ಕನಕರಜತ ಸರಪಳಿ ದನ ಕರುಗಳ ಕೊರಳಲಿ ಮಿನುಗುತ್ತಿತ್ತ ಅರಳೆಲೆ ಅನೇಕ ನಾದದಿಂದಲಿ. ಅಜಗಳಂತಿದ್ದ ಕರುಗಳು ಗಜಗಳಂತೆ ಆದವು, ಅಜಗಳಂತಿದ್ದ ಕರುಗಳು ಗಜಗಳಂತೆ ಆದವು. ತ್ರಿಜಗದೊಡೆಯ ವಿಜಯ ವಿಠಲ ವ್ರಜಕ್ಕೆ ದೊರೆಯಾಗುವ ತ್ರಿಜಗದೊಡೆಯ ವಿಜಯ ವಿಠಲ ವ್ರಜಕ್ಕೆ ದೊರೆಯಾದನ ಕಾದನ ವತ್ಸವ ಹರಿ ಕಾದನ ಕಾದನ ವತ್ಸವ ಹರಿ ಕಾದನ.
ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಮುಂದಿನ ವ್ಲಾಗ್ದಾಗ ಎಲ್ರಿಗೂ ನಮಸ್ಕಾರ ರೀ.